ಹಾಯ್, ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಸಂಚಿಕೆ 269ರಲ್ಲಿ ಏನಾಗಿದೆ ನೋಡೋಣ ಬನ್ನಿ. ಇಲ್ಲಿ ಲಕ್ಷ್ಮಿ ಮತ್ತು ವೈಷ್ಣವ್ ಇಬ್ಬರು ಕೂಡ ಹೋಟೆಲಿಂದ ಕಾರಲ್ಲಿ ಬರ್ತಾ ಇರ್ತಾರೆ. ಬರೋ ಟೈಮಲ್ಲಿ ವೈಷ್ಣವ್ ಹೇಳ್ತಾನೆ, ಲಕ್ಷ್ಮಿ ಅವರೇ ಸಾರಿ ಆಯಿತಾ, ಡಿನ್ನರ್ಗೆ ಅಂತ ಕರ್ಕೊಂಬಂದು ಈ ರೀತಿ ಜಗಳ ಎಲ್ಲ ಆಗೋಯ್ತು ಅಂತ ಹೇಳ್ತಾ ಇರ್ತಾನೆ. ಅದಾದಮೇಲೆ ಲಕ್ಷ್ಮಿ ಹೇಳ್ತಾಳೆ, ಕಾರ್ ನಿಲ್ಲಿಸಿ, ಕಾರ್ ನಿಲ್ಲಿಸಿ ಅಂತ ಹೇಳ್ತಾನೆ. ಕಾರ್ ನಿಲ್ಲಿಸ್ತಾನೆ. ಕಾರಿಂದ ಇಳಿದ ತಕ್ಷಣ ಲಕ್ಷ್ಮಿ ಕಾರಿಂದ ಇಳಿದ ತಕ್ಷಣ ನಡ್ಕೊಂಡು ಹೋಗ್ತಾ ಇರ್ತಾಳೆ. ಅದನ್ನ ನೋಡಿದ ತಕ್ಷಣ ವೈಷ್ಣವ್ ಕೂಡ ಅವಳ ಹಿಂದೆನೆ ಲಕ್ಷ್ಮಿಯವರೇ ಲಕ್ಷ್ಮಿಯವರೇ ಅಂದ್ಕೊಂಡು ಅವನು ಕೂಡ ಹಿಂದೆನೇ ಹೋಗ್ತಾ ಇರ್ತಾನೆ. ವೈಷ್ಣವ್ ಮನಸ್ಸಲ್ಲೇ ಅಂದ್ಕೊಂಡು ಇವ್ರು ಎಲ್ಲೋ ಹೋಗ್ತಿದಾರೆ ಅಂದ್ಕೊಂಡು ಅವನು ಕೂಡ ಫಾಲೋ ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಆದ್ರೆ ಅವಳು ಒಂದು ಐಸ್ ಕ್ರೀಮ್ ಅಂಗಡಿ ಹತ್ರ ಹೋಗ್ತಾಳೆ. ಹೋಗ್ಬಿಟ್ಟು ಅಲ್ಲಿ ಒಂದು 5 ಐಸ್ ಕ್ರೀಮನ್ನ ತೊಗೊಂಬಿಟ್ಟು ಬರ್ತಾಳೆ. ಅದಾದ್ಮೇಲೆ ಏನ್ರಿ ಇದು ಅಂತ ಕೇಳ್ತಾನೆ. ಐಸ್ ಕ್ರೀಮ್ ಅಂತ ಹೇಳ್ತಾಳೆ. ದುಡ್ಡು ಕೊಟ್ಟು ಬನ್ನಿ, ಹಂಗೆ ಬರಬೇಡಿ ಅಂತೆಲ್ಲ ಹೇಳಿ ಅಲ್ಲಿಂದ ಅವಳು ಕೂಡ ಬರ್ತಾ ಇರ್ತಾಳೆ. ಅದಾದ್ಮೇಲೆ ಇಬ್ರು ಕೂಡ ಐಸ್ ಕ್ರೀಮ್ ತಗೊಂಡು ಒಂದು ಜಾಗದಲ್ಲಿ ಬಂದು ಕೂತ್ಕೊಳ್ತಾರೆ. ಕೂತ್ಕೊಂಡು ಇಬ್ರು ಕೂಡ ಐಸ್ ಕ್ರೀಮ್ ತಿಂತಾ ಇರ್ತಾರೆ. ಏನು ಮುಖ ನೋಡ್ತಾ ಇದ್ದೀರಾ, ಐಸ್ ಕ್ರೀಮ್ ಎಷ್ಟು ಚೆನ್ನಾಗಿದೆ ಅಲ್ವಾ, ಊಟ ಅಂತ ಕೊಡಿಸ್ಲಿಲ್ಲ, ಅದಕ್ಕೋಸ್ಕರ ಐಸ್ ಕ್ರೀಮ್ ಅವ್ರು ತಗೊಂಡು ಹೊಟ್ಟೆ ತುಂಬಿಸ್ಕೋಣ ಅಂತ ಐಸ್ ಕ್ರೀಮ್ ತಗೊಂಡೆ. ಈ ಟೈಮಲ್ಲಿ ಐಸ್ ಕ್ರೀಮ್ ಬಿಟ್ಟರೆ ಬೇರೆ ಏನು ಸಿಗಲ್ಲಲ್ಲ, ಅದಕ್ಕೋಸ್ಕರ ಇದು ತಗೊಂಡೆ ಅಂತ ಲಕ್ಷ್ಮಿ ಹೇಳ್ತಾ ಇರ್ತಾಳೆ. ಅದೆಲ್ಲ ಆದಮೇಲೆ ವೈಷ್ಣವ್ ಹೇಳ್ತಾನೆ, ಸಾರಿ ಲಕ್ಷ್ಮಿ ಅವರೇ, ನಿಮ್ಮನ್ನ ಡಿನ್ನರ್ಗೆ ಅಂತ ಕರ್ಕೊಂಬಂದು ಈ ರೀತಿ ಎಲ್ಲ ಜಗಳ ಆಗೋಯ್ತು ಅಂತೆಲ್ಲ ಹೇಳ್ತಾ ಇರ್ತಾನೆ. ಅದಕ್ಕೆ ಲಕ್ಷ್ಮಿ ಹೇಳ್ತಾಳೆ, ನಿಮ್ದೇನು ತಪ್ಪಿಲ್ಲ ಬಿಡಿ, ಬೇರೆಯವ್ರ ಕಡೆಯಿಂದ ಹೇಳಿಸ್ಕೊಂಡು ಹೇಳುವಂಥ ಅವಶ್ಯಕತೆ ಏನಿಲ್ಲ, ಅದು ಅವರವ್ರ ವೈಯಕ್ತಿಕ ಅಂತ ಲಕ್ಷ್ಮಿ ಕೂಡ ಹೇಳ್ತಾಳೆ. ಕೆಲವೊಂದು ಹಳೆ ನೆನಪುಗಳು ಹೋಗೋವರೆಗೂ ಈ ರೀತಿ ಎಲ್ಲ ಆಗ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ವೈಷ್ಣವ್ಗೆ ಸಮಾಧಾನ ಮಾಡ್ತಾಳೆ. ಆಗ ವೈಷ್ಣವ್ ಹೇಳ್ತಾನೆ, ತಪ್ಪು ಮಾಡಿರೋದು ನಾನು, ಜಗಳ ಮಾಡಿರೋದು ನಾನು, ನಾನು ನಿಮಗೆ ಸಮಾಧಾನ ಮಾಡಬೇಕು, ಅಂಥದ್ರಲ್ಲಿ ನೀವೇ ನನಗೆ ಸಮಾಧಾನ ಮಾಡ್ತಿದ್ದೀರ ಅಂದ್ಕೊಂಡು ಅಲ್ಲಿಂದ ಎದ್ದು ಹೊರಟೋಗ್ತಾರೆ. ಮತ್ತೆ ಕಾರ್ಲ್ಲಿ ಹೋಗ್ಬೇಕಾದ್ರೆ ಅವ್ರ ಸಾಂಗನ್ನು ಹಾಕೊಂಡು ಅವರೇ ಕೇಳ್ಕೊಂಡು ಹೋಗ್ತಾ ಇರ್ತಾರೆ. ಅದೇ ಲಕ್ಷ್ಮಿ ಹೇಳ್ತಾಳೆ, ನಮ್ಮ ಸಾಂಗನ್ನು ನಾವೇ ಕೇಳಲಿಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ, ತುಂಬ ಚೆನ್ನಾಗಿ ಬರ್ದಿದ್ನಿ ಅಂತೆಲ್ಲ ಹೇಳ್ತಾ ಇರ್ತಾರೆ ಲಕ್ಷ್ಮಿ. ಹೌದು, ತುಂಬ ಚೆನ್ನಾಗಿದೆ ಅಂತ ವೈಷ್ಣವ್ ಕೂಡ ಹೇಳ್ತಾನೆ. ಅದಾದಮೇಲೆ ಇಬ್ಬರು ಕೂಡ ಮನೆಗೆ ಬರ್ತಾರೆ. ಮನೆಗೆ ಬಂದ ತಕ್ಷಣ ಲಕ್ಷ್ಮಿ ಹೇಳ್ತಾಳೆ, ತಿನ್ಲಿಕ್ಕೆ ಏನಾದರೂ ಮಾಡ್ತೀನಿ ಅಂತೆಲ್ಲ ಹೇಳ್ತಾಳೆ. ಬಟ್ ಆದರೆ ಅವನು ಬೇಡ, ಏನು ಬೇಡ, ನೀವು ಹೋಗಿ ಮಲ್ಕೊಳ್ಳಿ, ನಾನು ಬರ್ತೀನಿ ಅಂತಾಳೆ. ಎಲ್ಲಿಗೆ ಅಂತ ಕೇಳ್ತಾಳೆ. ಸ್ವಲ್ಪ ಫೋನ್ ಕಾಲ್ ಇದೆ ಅಂತ ಹೇಳ್ತಾಳೆ. ಅದಕ್ಕೋಸ್ಕರ ಸರಿ ಓಕೆ ಅಂದ್ಬಿಟ್ಟು ಅವಳು ಹೋಗ್ತಾಳೆ. ಅದಾದಮೇಲೆ ಅಲ್ಲೇ ಕೂತ್ಕೊಂತಾನೆ ವೈಷ್ಣವ್, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾನೆ. ನೆಕ್ಸ್ಟು ವೈಷ್ಣವ್ ಅವ್ರ ಅಮ್ಮನ ರೂಮ್ ಹತ್ರ ಹೋಗ್ತಾನೆ. ಬಟ್ ಆದರೆ ಅವರಿಬ್ಬರು ಕೂಡ ಅಲ್ಲಿ ಮಲಗಿರ್ತಾರೆ. ಆದರೆ ಮತ್ತೆ ನೋಡಿ ರಿಟರ್ನ್ ಬರ್ತಾನೆ. ರಿಟರ್ನ್ ಬಂದ ತಕ್ಷಣ ಅವರಮ್ಮ ಎಚ್ಚರಿಕೆ ಆಗಿ ಎದ್ದು ಬರ್ತಾಳೆ. ಏನ್ ಕಂದ, ಏನಾಯ್ತು, ಇಷ್ಟೊತ್ತಲ್ಲಿ ನಿಂತ್ಕೊಂಡಿದ್ಯಲ್ಲ ಅಂತೆಲ್ಲ ಹೇಳ್ತಾನೆ. ಅಮ್ಮ ನೀನು ಯಾಕೆ ಬಂದೆ ಅಂತ ಕೇಳ್ತಾನೆ. ನನ್ನ ಕಂದ ಬಂದು ಹೋದ್ಮೇಲೆ ನಂಗೆ ಗೊತ್ತಾಗಲ್ವಪ್ಪ ಅಂತೆಲ್ಲ ಕೇಳ್ತಾನೆ. ಅದಾದಮೇಲೆ ಪ್ರತಿಯೊಂದು ಕೂಡ ಅವನು ಹೇಳ್ತಾನೆ, ಈ ರೀತಿ ಎಲ್ಲ ಆಗ್ತಾ ಇದೆ, ಅಮ್ಮ, ನನಗೆ ಹಳೆ ನೆನಪುಗಳು ತುಂಬ ಕಾಡ್ತಾ ಇದೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಆಗ ಕಾವೇರಿ ಹೇಳ್ತಾಳೆ, ಹೌದಾ ಕಂದ, ಹಾಗಿದ್ರೆ ಕೀರ್ತಿ ಇನ್ನೂ ನಿನ್ನ ಮನಸ್ಸಲ್ಲಿ ಇದ್ದಾಳೆ ಅಂತೆಲ್ಲ ಹೇಳ್ತಾಳೆ. ಆಗ ಕೀರ್ತಿ ನನ್ನ ಮನಸ್ಸಲ್ಲಿ ಇಲ್ಲ, ಯಾವುದೇ ಕಾರಣಕ್ಕೂ ಬರೋದಿಲ್ಲ, ಆದರೂ ಕೂಡ ಹಳೆ ನೆನಪುಗಳು ಕಾಡ್ತಾ ಇದೆ. ಈ ಕಡೆ ಲಕ್ಷ್ಮಿ ಅವ್ರನ್ನ ಹೆಂಡತಿ ಥರ ಟ್ರೀಟ್ ಮಾಡಲಿಕ್ಕೆ ಆಗ್ತಾ ಇಲ್ಲ, ಅವಳು ಏನೇ ಪ್ರಯತ್ನ ಪಟ್ಟರು ಕೂಡ ಫ್ರೆಂಡ್ ಥರ ನಾನು ಟ್ರೀಟ್ ಮಾಡಲಿಕ್ಕೆ ಆಗ್ತಾ ಇದೆ, ಹೆಂಡತಿ ಥರ ಇದು ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ ಅಂತೆಲ್ಲ ಹೇಳ್ತಾ ಇರ್ತಾನೆ. ಆದರೆ ಕಾವೇರಿ ಮಾತ್ರ ನನಗೂ ಇದೆಲ್ಲ ಬೇಕಾಗಿರೋದಂತ ಮನಸ್ಸಲ್ಲೇ ಅಂದ್ಕೊಂಡು ನಿಂತಿರ್ತಾಳೆ. ಇದಿಷ್ಟು ಈ ಸಂಚಿಕೆ ನಡೆದ ವಿಷಯ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.